ಕೋನಘಟ್ಟ ಗ್ರಾಮದ ಸ್ಥಿತಿಯನ್ನು ನೆನೆಸ್ಕೊಂಡಾಗ ಭಾರಿ ನೋವಾಗುತ್ತೆ. ಬಾಂಬೆ ಗಟಾರಗಳಲ್ಲಿ ಬರ್ತಕ್ಕಂಥ ರಚ್ಚು ನೀರಿನ ಬಗ್ಗೆ ಮತ್ತು ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೆ. ನಮ್ಮ ಪಕ್ಕದ ಊರಲ್ಲಿ ಹಿಂಗೆ ಆಗ್ತಿದೆಯಲ್ಲ ಅಂತಕ್ಕಂಥ ತಲ್ಲಣ ನನಗೆ ಉಂಟಾಯಿತು. ಧೀರಜ್ ಅವರ ಕಟುವಾದ ಮಾತುಗಳನ್ನು ಕೂಡ ನಾನು ಕೇಳಿದೆ, ಸಂತೋಷ ಆಯಿತು. ಅದನ್ನು ಹಾಗೇನೇ ಭದ್ರವಾಗಿ ಇಟ್ಕೊಳ್ಬೇಕು. ಫ್ಯಾಕ್ಟ್ರಿ ಇರಲಿ, ಸ್ಥಳೀಯರಿಗೆ ಆದ್ಯತೆ ಕೊಡಲಿ. ಆ ಒಂದು ಫ್ಯಾಕ್ಟ್ರಿ ಆ್ಯಕ್ಟ್ಗಳ ಮುಖಾಂತರ ನೀರನ್ನು ಸಂಸ್ಕರಿಸಿ ಕೆರೆಗೆ ಬಿಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಿ. ಶಾಸಕರಾದ, ಜನಪ್ರಿಯ ಶಾಸಕರಾದ ಧೀರಜ್ ಮುನಿರಾಜು ಅವರು ಕೂಡ ಆ ಸ್ಪಾಟ್ಗೆ ಬಂದು ಮಾತಾಡಿದ್ರು ನಾನು ವಿಡಿಯೋದಲ್ಲಿ ನೋಡಿದೆ.
ನಮ್ಮ ಶಾಸಕರಾದ ಧೀರಜ್ ಮುನಿರಾಜು ಅವರ ಆರ್ಭಟಕ್ಕೆ ಮಣಿದು ರಾಜಕಾಲುವೆಯಲ್ಲಿ ಸಿಮೆಂಟ್ ವಾಲ್ ನಿರ್ಮಾಣವಾಗ್ತಿದೆ. ಆದರೂ ಭವಿಷ್ಯದಲ್ಲಿ ಎಂದಾದರೂ ಈ ರೀತಿ ಮರುಕಳಿಸಿದರೆ ಎನ್ನುವ ಆತಂಕದಲ್ಲಿ ಕೋನಘಟ್ಟ ಗ್ರಾಮವಿದೆ. ಜೊತೆಗೆ ಕೋನಘಟ್ಟ ಗ್ರಾಮಕ್ಕೆ ಬೆಂಬಲವಾಗಿ ನಮ್ಮ ಪರಿಸರವಾದಿಗಳಾದ ಕೆ ಗುರುದೇವ್ ಅವರ ಕಾಳಜಿಯ ಮಾತುಗಳನ್ನು ಒಮ್ಮೆ ಕೇಳಿ ಜಾಗ್ರತೆ ವಹಿಸಿ.
ನಾವು ವಾಸ ಮಾಡ್ತಿರ್ತಕ್ಕಂಥ ನಮ್ಮ ದೊಡ್ಡಬಳ್ಳಾಪುರ ಪಕ್ಕದ ಆರು ಏಳು ಕಿಲೋಮೀಟ್ರ್ ಅಂತರದಲ್ಲಿರ್ತಕ್ಕಂಥ ಕೋನಘಟ್ಟ ಗ್ರಾಮದ ಸ್ಥಿತಿಯನ್ನು ನೆನೆಸ್ಕೊಂಡಾಗ ಭಾರಿ ನೋವಾಗುತ್ತೆ ನನಗೆ. ಆ ಒಂದು ಗ್ರಾಮಕ್ಕೆ ಸಂಬಂಧಿಸಿದ ಆ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಇದೇ ಚಾನಲ್ನವರು ಶೂಟ್ ಮಾಡಿದ್ದಾರೆ ಅಂತ ನಾನು ಈಗ ಕೇಳಿ ಅತ್ಯಂತ ಆನಂದ, ಸಂತೋಷ ಕೂಡ ಆಯಿತು ನನಗೆ. ನಿಮಗೆ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೀನಿ. ಅತ್ಯುತ್ತಮವಾದ ಜನಪರವಾದ ಕೆಲಸವನ್ನು ಮಾಡ್ತಾ ಇದ್ದೀರಾ, ನಿಲ್ಲಿಸಬೇಡಿ, ಮುಂದುವರಿಯಿರಿ. ಇದು ಒಂದು ನಾನು ಹೇಳ್ತೀನಿ, ಫ್ಯಾಕ್ಟ್ರಿ ಇವತ್ತು ಉದ್ಯೋಗ ಬೇಕು, ಜನಗಳಿಗೆ ಅನ್ನ ಬೇಕು, ಇದು ಉದ್ಯೋಗ ಅವಕಾಶ ಬೇಕು, ಜನಗಳಿಗೆ ಇದು ಬೇಕು, ಒಪ್ಕೊಳ್ಳೋಣ, ಎಲ್ಲ ಒಪ್ಕೊಳ್ಳೋಣ. ಅದೇ ಅದೇ ಮಾರಕ ಆಗಬಾರದು, ಅದೇ ಮಾರಕ ಆಗಬಾರದು. ಅದಕ್ಕೋಸ್ಕರ ದಯಮಾಡಿ ಆ ಒಂದು ಫ್ಯಾಕ್ಟ್ರಿ ಆ್ಯಕ್ಟ್ಗಳ ಮುಖಾಂತರ ನೀರನ್ನು ಸಂಸ್ಕರಿಸಿ ಕೆರೆಗೆ ಬಿಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಿ. ಆ ಊರಿನ ಜನ ಈ ಒಂದು ಇದನ್ನು ಏನಾದರೂ ಮಾಡಿ ಶತಾಯ ಗತಾಯ ಇದನ್ನು ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಜನಪ್ರತಿನಿಧಿಗಳ ಸಂಪರ್ಕವನ್ನು ಮಾಡಿದಾಗ ಈ ಕ್ಷೇತ್ರದ ಶಾಸಕರಾದ, ಜನಪ್ರಿಯ ಶಾಸಕರಾದ ಧೀರಜ್ ಮುನಿರಾಜು ಅವರು ಕೂಡ ಆ ಸ್ಪಾಟ್ಗೆ ಬಂದು ಮಾತಾಡಿದ್ರು ನಾನು ವಿಡಿಯೋದಲ್ಲಿ ನೋಡಿದೆ. ಆ ಸ್ಥಳಕ್ಕೆ ಬಂದಿದ್ದಂಥ ತಹಸೀಲ್ದಾರರು ತಹಸೀಲ್ದಾರರು ಏನು ಹೇಳ್ತಾ ಇದ್ದಾರೆ, ತಕ್ಷಣ ಆ ಡೈವರ್ಟ್ ಏನು ಕಾಲುವೆ ಅದಕ್ಕೆ ಬಿಟ್ಟಿದ್ದೀರಾ ಕೆರೆಗೆ, ಅದನ್ನು ಮುಚ್ಚಿರಿ, ಈಗ ಮುಚ್ಚಿ ನಿಲ್ಲಿಸ್ರಿ, ಅದು ನಿಲ್ಲಿಸ್ಬಿಟ್ಟು ಅದಕ್ಕೆ ಬೇರೆ ಪರಿಹಾರ ಮಾಡ್ಕೋಬೇಕು. ನೀವು ನೀವು ಫ್ಯಾಕ್ಟ್ರಿ ನೀವು ಮಾಡ್ಕೊಳ್ಳಿ, ಉದ್ಯೋಗಾವಕಾಶ ಕೊಡಿ, ನಾವು ಬೇಡ ಅಂತ ಹೇಳಿಲ್ಲ. ಬೇರೆಯವರ ಇದನ್ನೆಲ್ಲ ಯಾಕೆ ಕಸ್ಕೋತೀರಾ ನಿಮ್ಮ ಆರೋಗ್ಯನ ಅಂತ ಅಂದ್ಬಿಟ್ಟು ಧಮಕಿ ಹಾಕ್ತಕ್ಕಂಥ ಮಾತನ್ನು ಮಾತಾಡಿದ್ರು. ನಾನು ನೋಡಿದೆ. ಈ ಕಳಕಳಿ ಎಲ್ರಿಗೂ ಶಾಶ್ವತವಾಗಿರಬೇಕು. ಆ ದಿಕ್ಕಲ್ಲಿ ಜನಗಳನ್ನ ಎಜುಕೇಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಭಾಳ ಅತ್ಯುತ್ತಮವಾದ ಕೆಲಸವನ್ನು ಈ ಚಾನಲ್ನವರು ನೀವು ಮಾಡಿದ್ದೀರಾ, ನಿಮಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಒಂದು ನಮಗೆ ಬರೀ ನನ್ನ ಪಕ್ಕದ ನ ಕೊನಘಟ್ಟದಲ್ಲಿ ಹಿಂಗೆ ಆಗ್ತಿದೆಯಾ ಅಂತ ಶಾಕ್ ನಮಗಾಗ್ತಾಯಿದೆ. ಆದರೆ ಬೆಂಗಳೂರಿನ ವೃಷಭಾವತಿ ಒಂದು ಕಾಲದಲ್ಲಿ, ನನಗೆ ಎಪ್ಪತ್ತ್ಮೂರು ವರ್ಷ ಈಗ, ಹದಿಮೂರು ವರ್ಷದ ಹಿಂದೆ, ಅಂದರೆ ಹದಿಮೂರು ವರ್ಷದ ಹುಡುಗನಾಗಿದ್ದಾಗ ಅರವತ್ತು ವರ್ಷಗಳ ಹಿಂದೆ ನಾನು ನಮ್ಮ ಚಿಕ್ಕಮ್ಮನ ಮನೆಗೆ ಗುಟ್ಟಳ್ಳಿಗೆ ನಾನು ಹೋಗ್ತಿರ್ ಹೋಗಬೇಕಾದ್ರೆ ಆ ವೃಷಭಾವತಿ ನದಿಯಲ್ಲಿ ಬೆಂಗಳೂರಿನ ಮಹಿಳೆಯರು ಆ ನದಿ ಒಳಗಡೆ ಹೋಗಿ ಬಟ್ಟೆಯಲ್ಲಿ, ತಡಿ ಬಟ್ಟೆಯಲ್ಲಿ ಹೋಗಿ ನೀರಲ್ಲಿ ಮುಳುಗಿ ಎದ್ದು ಬಂದು ತಡಿ ಬಟ್ಟೆಯಲ್ಲಿ ಆಂಜನೇಯ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆಗಳು ಹಾಕ್ಕೊಂಬಂದು ಅವರ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಂಕಲ್ಪಗಳನ್ನ ಮಾಡ್ಕೋತಾ ಇದ್ದರು. ಆ ನೀರಲ್ಲಿ ಮುಳುಗ್ತಾ ಇದ್ದರು. ವೃಷಭಾವತಿ ಒಂದು ಕಾಲದಲ್ಲಿ ಬೆಂಗಳೂರಿನ ಶುದ್ಧ ಸಿಹಿ ನೀರಿನ ತಿಳಿ ನೀರಿನ ನದಿಯಾಗಿತ್ತು. ಇವತ್ತು ಒಂದು ಕೋಟಿ ಚಿಲ್ಲರೆ ಜನಗಳ ಮಲಮೂತ್ರಗಳನ್ನು ಫ್ಯಾಕ್ಟ್ರಿಗಳ, ಆಸ್ಪತ್ರೆಗಳ, ಡೈಯಿಂಗ್ ಫ್ಯಾಕ್ಟ್ರಿಗಳ ನಾನಾ ಥರದ ರಚ್ಚು ನೀರುಗಳನ್ನು ಹೊತ್ತೊಯ್ಯತಕ್ಕಂಥ ಬೃಹತ್ ಚರಂಡಿಯಾಗಿ ಮಾರ್ಪಟ್ಟು ಅದನ್ನು ಏನಾದರೂ ಇದಕ್ಕೆ ಪರಿಹಾರ ಮಾಡಬೇಕಲ್ಲ ಅಂತೇಳಿ ಸರ್ಕಾರಗಳು ಗಂಭೀರ ಚಿಂತನೆ ನಡೆಸಿದಾಗ ಅದನ್ನು ಎರಡು ವ್ಯಾಲಿಗಳಾಗಿ ವಿಂಗಡಿಸಿದ್ರು. ಒಂದು ಕೆ ಸಿ ವ್ಯಾಲಿ, ಇನ್ನೊಂದು H N valley. K C valley K for Kolar, C for Chalaghatta, H N valley H H for Hebbal, N for Nagavara ಅಂತ ಎರಡು ವ್ಯಾಲಿಗಳಾಗಿ ವಿಂಗಡಿಸಿದ್ರು. ಆ ಹೆಚ್ ಎನ್ ವ್ಯಾಲಿಯ ನೀರೇ ಇವತ್ತು ಚಿಕ್ಕಬಳ್ಳಾಪುರದ ಕಂದವಾರದ ಕೆರೆಗೆ ಬಂದು ತುಂಬಿಕೊಳ್ತಾ ಇದೆ. ಕಂದವಾರದ ಕೆರೆ, ಇದರಲ್ಲಿ ತುಂಬಿರತಕ್ಕಂಥ ನೀರು ಹೆಚ್ ಎನ್ ವ್ಯಾಲಿ ನೀರು. ಮೂರು ಹಂತದಲ್ಲಿ ಫಿಲ್ಟರ್ ಆಗಬೇಕು ಅಂತ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ. ಅದು ಒಂದು ಹಂತದಲ್ಲಿ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಇಲ್ಲಿ ಸಂಬಂಧಪಟ್ಟಂತಹ ಇಲಾಖೆಯವರೇ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನೆಟ್ಟಿದ್ದಾರೆ. ಸಂಬಂಧಪಟ್ಟ ತಾಲೂಕು ಪಂಚಾಯತಿಯವರೇ ಫೋನ್ ಏನಾಕಿದ್ದಾರೆ, ಈ ನೀರಿನಲ್ಲಿ ಈಜುವಂತಿಲ್ಲ, ಮರಳನ್ನು ತೆಗೆಯುವಂತಿಲ್ಲ, ಮೀನುಗಾರಿಕೆ ನಡೆಸುವಂತಿಲ್ಲ, ಈ ನೀರಿನಿಂದ ಬೆಳೆ ಬೆಳೆಯುವಂತಿಲ್ಲ ಎಲ್ಲ ಹಾಕಿದ್ದಾರೆ. ಆದರೆ ಈ ಈ ನೀರಿನಿಂದ ಕೆಳಗಡೆ ಉಕ್ಕತಕ್ಕಂಥ ಅಂತರ್ಜಲದ ನೀರನ್ನು ತೆಗೆದೆಲ್ಲ ನೀವು ಬೆಂಗಳೂರು ಚಿಕ್ಕಬಳ್ಳಾಪುರದ ಜನಕ್ಕೆ ಕುಡಿಯೋದಕ್ಕೆ ಕೊಡ್ತಿದ್ದೀರಾ. ಪ್ರತಿ ಹೋಟ್ಲುಗಳಲ್ಲೂ ಅದನ್ನೇ ಇಟ್ಟು ಅಡುಗೆ ಮಾಡ್ತಾ ಇದ್ದಾರೆ, ಆ ನೀರಲ್ಲೇ ಬೆಳೆ ಬೆಳೀತಾ ಇದ್ದಾರೆ. ಅದಕ್ಕೆ ಯಾರು ಕಡಿವಾಣ ಹಾಕಿದ್ದೀರಾ? ಇದು ಪ್ರಶ್ನೆಗಳು. ಇದು ನಿಜಕ್ಕೂ ಕೂಡ ಎಂಥ ದುರಂತದ ಸಂಗತಿ ಅಂತಂದರೆ ನೋಡಿ, ತರಕಾರಿಗಳಲ್ಲಿ ಭಾರಲೋಹ ಪತ್ತೆ. ಆ ಕ ಕೊನಘಟ್ಟದ ರೈತ ಹೇಳ್ಕೊಂಡಂಥ ನೋವು ಇದರಲ್ಲಿ ಅಡಕಾಗಿದೆ. ಅಲ್ಲಿ ಬೆಳೀತಕ್ಕಂಥ ತರಕಾರಿಗಳಲ್ಲಿ ಭಾರದ ಲೋಹಗಳು ಪತ್ತೆ ಆಗ್ತಾ ಇದೆ. ಭಾರದ ಲೋಹ ಇರತಕ್ಕಂಥ ಇಂತಹ ತರಕಾರಿಗಳನ್ನು ತಿಂದರೆ ನಮಗೆ ಬಹು ಅಂಗಾಂಗ ವೈಫಲ್ಯಗಳು ಉಂಟಾಗುತ್ತೆ. ಕಿಡ್ನಿ, ಲಿವರು, ಹಾರ್ಟು, ಕಣ್ಣು ಪ ಎಲ್ಲ ಡ್ಯಾಮೇಜ್ ಆಗೋಗ್ಬಿಡುತ್ತೆ. ಬಹು ಅಂಗಾಂಗ ವೈಫಲ್ಯಗಳು ಆಗುತ್ತೆ. ಕಾರಣ ಆ ತರಕಾರಿಗಳಲ್ಲಿರ್ತಕ್ಕಂಥ ವಿಶೇಷವಾದ ಭಾರದ ಲೋಹಗಳು. ಅವಳಿ ವ್ಯಾಲಿಯಲ್ಲಿ ಅಪಾಯ. ನಮ್ಮ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ರಾಜ್ಯ ಸಂಚಾಲಕರಾದ ಆಂಜನೇಯ ರೆಡ್ಡಿಯವರು ಇದರ ಬಗ್ಗೆ ಗಂಭೀರ ಲೇಖನವನ್ನು ಬರೆದರು. ಮೊದಲನೇ ಲೇಖನ ಅವರೇ ಬರೆದಿದ್ದು. ಅದರಲ್ಲಿ ಲೇಖನದಲ್ಲಿ ಆಂಜನೇಯ ರೆಡ್ಡಿಯವರ ಫೋಟೋ ಕೂಡ ಇಲ್ಲಿ ಹಾಕಿದ್ದಾರೆ. ಬಹಳ ತೀವ್ರವಾದ ಹೋರಾಟವನ್ನು ಅವರು ಮಾಡ್ತಾ ಇದ್ದಾರೆ. ಅವರು ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಇದರ ಬಗ್ಗೆ ಬರೆದರು.
ಸಂಸ್ಕರಿತ ನೀರು ಶೌಚಕ್ಕಷ್ಟೇ ಯೋಗ್ಯ, ಲೆಟ್ರಿನ್ಗೆ ಹೋಗಿ ಇಲ್ಲ ತೊಳ್ಕೊಳಕ್ಕೆ ಯೋಗ್ಯ ಅಷ್ಟೇ, ಕುಡಿಯಲು ಅಲ್ಲ. ಅಭಿಪ್ರಾಯಗಳನ್ನು ಒಬ್ಬೊಬ್ಬರೇ ಬರೆದರು. ಇಲ್ಲಿ ಒಬ್ಬರು ಬರೆದರು, ನಮ್ಮ ವಿಶ್ವನಾಥ್ ಅಂತ ನನಗೆ ಪರಿಚಯ ಇರೋರೇನೆ, ವ್ಯಾಲಿ ನೀರು ವಿಷವಲ್ಲ, ಕೃಷಿಗೆ ಜೇನು ಬೆಲ್ಲ ಅಂತ ಹಾಕ್ಬಿಟ್ರು. ವ್ಯಾಲಿ ನೀರು ವಿಷವಲ್ಲ, ಕೃಷಿಗೆ ಇದು ಜೇನು ಬೆಲ್ಲ ಅಂತ. ಇವ್ರ ಮಾತು ಇವರ ಲೆಕ್ಕಾಚಾರದಲ್ಲಿ ಇವರ ಆ್ಯಂಗಲಲ್ಲಿ ಕರೆಕ್ಟ್ ಇರ್ಬೋದು. ಅಂದರೆ ಹರಿತಕ್ಕಂಥ ನೀರಲ್ಲಿ ಮಾನವ ಮೂಲ ತ್ಯಾಜ್ಯ ಮಾತ್ರ ಹರಿದ್ರೆ ಅದು ಜೇನು ಬೆಲ್ಲನೇ. ಅದರ ಜೊತೆಗೆ ಆಸ್ಪತ್ರೆಗಳ, ವೈರಾಣುಗಳ, ರೋಗಾಣುಗಳ, ಫ್ಯಾಕ್ಟ್ರಿಗಳ, ಡೈಯಿಂಗ್ ಫ್ಯಾಕ್ಟ್ರಿಗಳ ನಾನಾ ಥರದ ಕೆಮಿಕಲ್ಗಳು ಆ್ಯಡ್ ಆಗಿ ಹರಿತಾವಲ್ಲ, ಆ ನೀರು ಮಹಾ ಡೇಂಜರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡು ಬರಿಬೇಕಿತ್ತು ಅಂತ ನನ್ನ ಅನಿಸಿಕೆ. ಮೂರು ಹಂತ ಏಕೆ ಬೇಕು, ಎರಡು ಸಾಕು ಅಂತಾರೆ ಇಲ್ಲೊಬ್ಬರು. ಬೇಡ, ಮೂರು ಹಂತ ಬೇಡ, ಎರಡಾದರೂ ಮಾಡ್ತಾ ಇದ್ದೀರಾ? ಎರಡು ಹಂತದಲ್ಲಾದರೂ ಫಿಲ್ಟರ್ ಆಗ್ತಾ ಇದೆಯಾ? ಅದು ಇಲ್ಲ. ಅದರ ಮಾನದಂಡ ಏನು? ಮೂರು ಹಂತದಲ್ಲಿ ಫಿಲ್ಟರ್ ಆಗಿದೆ ಅಂತಕ್ಕಂಥ ಮಾನದಂಡ ಮಾಡೋದಕ್ಕೆ ನಮ್ಗೆ ಯಾರಿಗೆ ಏನಿದೆ ನೋಡಿ. ಇದು ಹೇಳ್ತಾರೆ, ವ್ಯಾಲಿ ಜನರ ಬಲಿಗಾಗಿ ರೂಪಿಸಿದ ಯೋಜನೆ. ವ್ಯಾಲಿ ಜನರ ಬಲಿಗಾಗಿ ರೂಪಿಸಿದ ಯೋಜನೆ. ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯಗಳನ್ನು ಬರೆದರು. ಇದರಲ್ಲಿ ಆನ ಯಲ್ಲಪ್ಪ ರೆಡ್ಡಿಯವರು ಕೂಡ ಖ್ಯಾತ ಪರಿಸರವಾದಿ, ಅವರು ಬರೆದರು, ಪರಿಸರದ ಮೇಲೆ ನಿರಂತರ ಅತ್ಯಾಚಾರ, ಪರಿಸರದ ಮೇಲೆ ನಿರಂತರ ಅತ್ಯಾಚಾರ ಅಂತ ಅವರು ಕೂಡ ಬರೆದರು. ಏನಪ್ಪ ಇದು, ನಾನೆಲ್ಲೋ Vrishabhavathi K C valley, H N valley ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ನಾನು ಬಾಂಬೆ ಗಟಾರಗಳಲ್ಲಿ ಬರ್ತಕ್ಕಂಥ ರಚ್ ನೀರಿನ ಬಗ್ಗೆ ಮತ್ತು ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೆ. ನಮ್ಮ ಪಕ್ಕದ ಊರಲ್ಲಿ ಹಿಂಗೆ ಆಗ್ತಿದೆಯಲ್ಲ ಅಂತಕ್ಕಂಥ ತಲ್ಲಣ ನನಗೆ ಉಂಟಾಯಿತು. ಅದರಲ್ಲೂ ಅಲ್ಲಿನ ಸ್ಥಳೀಯ ವ್ಯಕ್ತಿ ಮಾತಾಡ್ತಿದ್ದಂಥ ಆ ಆಘಾತಕಾರಿ ಮಾತುಗಳು, ಆತಂಕದ ಮಾತುಗಳು ನನಗೆ ಭಾರಿ ಮನಸ್ಸನ್ನು ಭಾರಿ ನನಗೆ ಇದು ಮಾಡಿಬಿಡ್ತು, ನನಗೆ ಆತಂಕಕ್ಕೆ ದೂಡ್ತದು ಭಾರಿ. ನನಗೆ ಆವತ್ತಿಂದ ನನಗೆ ಆ ವಿಷಯ ಕೇಳಿದಾಗಿಂದ ತಲೆಯಲ್ಲೆಲ್ಲ ಬರೀ ಕೊನಘಟ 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 ಅಂತಕ್ಕಂಥದ್ದೇ ತಲೆಯಲ್ಲಿ ಕೂತ್ಬಿಟ್ಟಿದೆ. ಮಾಡಿಕೊಳ್ಳಿ ಸ್ಥಳೀಯರಿಗೆ ಅಲ್ಲಿ ಯಾರಾದರೂ ನನ್ನ ಪ್ರಕಾರ ಸ್ಥಳೀಯರಿಗೆ ಆದ್ಯತೆ ಸಿಕ್ಕಿದೆಯಾ? ಕೊನಘಟ್ಟದ ಜನಗಳಿಗೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸಗಾರರಿಗೆ ಆದ್ಯತೆ ಸಿಕ್ಕಿದೆಯಾ? ಕೂಲಿ ಕಾರ್ಮಿಕರು ಬಂದಿರೋರು ಎಲ್ಲಿಂದ? ಬೇರೆ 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 ರಾಜ್ಯಗಳಿಂದ ಬಂದಿರತಕ್ಕಂಥ ಹೊರಗಿನ ಜನನೇ ಬಿಟ್ಟರೆ ಸ್ಥಳೀಯರಿಗೆಲ್ಲ ಆದ್ಯತೆಯೂ ಇಲ್ಲ, ಏನೂ ಇಲ್ಲ. ಆಮೇಲೆ ಅವರು ಮಾಡಿದಂಥ ರಚ್ಚು ನೀರು, ಗಟಾರದ ನೀರುಗಳನ್ನು ಸಂಸ್ಕರಿಸದೆ ಅದನ್ನು ತೊಗೊಂಡೋಗಿ ನೇರವಾಗಿ ಕೆರೆಗೆ ಬಿಟ್ಟು ಅಲ್ಲಿ ಅವರ ಬೆಳವಣಿಗೆಗಾಗಿ ಇಡೀ ಊರಿನ ಜನಗಳ, ಆ ಊರಿನಲ್ಲಿ ಬೆಳೆದು ಬಂದು ತರಕಾರಿ ತಿಂತಕ್ಕಂಥ ಜನಗಳ ಆರೋಗ್ಯದ ಬಗ್ಗೆ ಕಿಂಚಿತ್ತಾದರೂ ಕಳಕಳಿ ಜನ ಇವರಿಗೆ ಪ್ರಾಮಾಣಿಕತೆ ಕಳಕಳಿ ಬೇಡವಾ ಇವರಿಗೆ? ಅದು ಭಾರಿ ನೋವಿನ ಸಂಗತಿ. ಇದನ್ನು ತೀವ್ರವಾಗಿ ಪ್ರತಿಭಟನೆ ಮಾಡಿದಂತಹ ಜನಪ್ರತಿಗಳನ್ನು ಪ್ರತಿನಿಧಿಗಳನ್ನ ಒಳಗೊಂಡು ಅದರ ಬಗ್ಗೆ ಧೀರಜ್ ಅವರ ಕಟುವಾದ ಮಾತುಗಳನ್ನು ಕೂಡ ನಾನು ಕೇಳಿದೆ, ಸಂತೋಷ ಆಯಿತು. ಅದನ್ನು ಹಾಗೇನೇ ಭದ್ರವಾಗಿ ಇಟ್ಕೊಳ್ಬೇಕು. ಅದಕ್ಕೆ ಸಂಬಂಧಿಸಿದ ಹಾಗೆ ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನಿನ ಇತಿಮಿತಿಗಳಲ್ಲಿ ಅವರಿಗೆ ಸರಿಯಾದ ರೀತಿಲಿ ಫ್ಯಾಕ್ಟ್ರಿ ಇರಲಿ, ಸ್ಥಳೀಯರಿಗೆ ಆದ್ಯತೆ ಕೊಡಲಿ. ಫ್ಯಾಕ್ಟ್ರಿಯಿಂದ ಊರಿಗೆ ಒಳ್ಳೇದಾಗದಿದ್ದರೆ ಸಂತೋಷ, ಆದರೆ ಅಲ್ಲಿ ಉತ್ಪತ್ತಿಯಾಗಿ ಹೊರಗಡೆ ಹರಿತಕ್ಕಂಥ ನೀರನ್ನು ಯಾವ ಹಂತದಲ್ಲಿ ಫಿಲ್ಟರ್ ಮಾಡಬೇಕು, ಫಿಲ್ಟರ್ ಮಾಡಿ ಕೆರೆಗೆ ಬಿಡ್ತಕ್ಕಂಥ ಕೆಲಸ ಆಗದಿದ್ದರೆ ಅದನ್ನು ಜನತೆ ಪೂರ್ಣ ಪ್ರಮಾಣದಲ್ಲಿ ವಿರೋಧಿಸಬೇಕು ಅಂತ ನಾನು ಹೇಳ್ತೀನಿ. ಇದಕ್ಕೆ ಸಂಘ ಸಂಸ್ಥೆಗಳ ಸಹಕಾರ ಎಲ್ಲ ಖಂಡಿತ ಇರುತ್ತೆ. ಆ ದಿಕ್ಕಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಕೊನೆ ಪಕ್ಷ ನಮ್ಮ ಸುತ್ತಮುತ್ತ ಆಗ್ತಿರ್ತಕ್ಕಂಥ ಇಂತಹ ಒಂದು ಇದನ್ನು ನಾವು ತಡೀದೇ ಇದ್ದರೆ ಸುತ್ತಮುತ್ತ ಎಲ್ಲರೂ ಬಂದು ನಮ್ಮ ಮೇಲೆ ಬೀಳ್ತಾರೆ. ಬೆಂಗಳೂರು ಮಹಾನಗರದಲ್ಲಿ ಬೀಳ್ತಕ್ಕಂಥ ಅಪಾರ ಪ್ರಮಾಣದ ತ್ಯಾಜ್ಯವನ್ನು ಮಂಡೂರು, ಗುಂಡೂರು, ಇಲ್ಲಿ ನಮ್ಮ ಬೆಳಂಗಳದ ಸಮೀಪದ ಭಕ್ತರಳ್ಳಿ ಸಮೀಪದ ಇದರಲ್ಲಿ ಡಂಪಿಂಗ್ ಯಾರ್ಡಲ್ಲಿ ತೊಗೊಂಬಂದು ಬೆಂಗಳೂರಿಗರ ಕಸನ ತೊಗೊಂಬಂದು ಇಲ್ಲಿ ಬಿಸಾಕ್ತಾರಲ್ಲ, ಬೆಂಗಳೂರಿಗರ ಕಸವನ್ನು ತುಂಬಿಕೊಳ್ತಕ್ಕಂಥ ತಿಪ್ಪೆಗುಂಡಿನ ದೊಡ್ಡಬಳ್ಳಾಪುರ ಇದು. ಮಂಡೂರು ಗುಂಡೂರು ಏನಾಗಿದೆ ಅಂತಕ್ಕಂಥದ್ದನ್ನು ಒಂದ್ಸರಿ ನೋಡ್ಕೊಂಬನ್ನಿ. ಸಾವಿರಾರು ಎಕರೆಗಳನ್ನ I T B T ಕೊಡ್ತಕ್ಕಂಥ ಬೆಂಗಳೂರಿಗರು ಕಸ ನಿರ್ವಹಣೆಗಾಗಿ ಒಂದಷ್ಟು ಎಕರೆ ಜಮೀನುಗಳನ್ನ ಅಲ್ಲಿ ಕೊಟ್ಟು ಕಸವನ್ನು ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡಿ ಜನಗಳ ಆರೋಗ್ಯದ ಕಡೆಯೂ ಗಮನ ಕೊಡದೇ ಇರತಕ್ಕಂಥ ಕೆಲಸವನ್ನು ಮಾಡದಿದ್ದ ಮೇಲೆ ಇದು ಸರ್ಕಾರಗಳು, ಆ ಸರ್ಕಾರಗಳ ನಿಷ್ಕ್ರಿಯತೆಯನ್ನು ಇದು ಪ್ರತಿಪಾದಿಸ್ತದೆ ಅಂತ ನಾನು ಹೇಳೋದಕ್ಕೆ ಭಾಳ ನೋವಾಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡದೆ ನೀರನ್ನು ಮತ್ತು ಪರಿಸರವನ್ನು ಸಂರಕ್ಷ ಸಂರಕ್ಷಣೆ ಮಾಡ್ತಕ್ಕಂಥ ದಿಕ್ಕಲ್ಲಿ ಪ್ರಾಮಾಣಿಕ ಪ್ರಯತ್ನಗಳು ಖಂಡಿತ ಆಡಳಿತ ಮಾಡೋರಿಂದ ಆಗಬೇಕು. ಅದಾಗಲಿಲ್ಲ ಅಂತಂದರೆ ಅದನ್ನು ತೀವ್ರವಾಗಿ ಪ್ರತಿಭಟಿಸ್ತಕ್ಕಂಥ, ನ್ಯಾಯವನ್ನು ಕೇಳ್ತಕ್ಕಂಥ ಹಕ್ಕು ಸಾರ್ವಜನಿಕರಿಗಿದೆ. ಆ ಹಕ್ಕನ್ನು ಪಡ್ಕೊಳ್ತಕ್ಕಂಥ ದಿಕ್ಕಲ್ಲಿ ಕೊನಘಟ್ಟದ ಗ್ರಾಮದ ಎಲ್ಲ ಜನ ಅದನ್ನು ಹೋರಾಟದ ಮುಖಾಂತರ ಮಾಡ್ಕೊಳ್ಳಿ. ಊರನ್ನು ಸ್ವಚ್ಛ, ಸುಂದರ ಪರಿಸರ, ನಿರ್ಮಲ ಪರಿಸರದ ಊರಾಗಿ ಮಾರ್ಪಾಟು ಮಾಡ್ಕೊಳ್ತಕ್ಕಂಥ ದಿಕ್ಕಲ್ಲಿ ನಮ್ಮೆಲ್ಲರ ಸಹಕಾರ ನಿಮಗಿದೆ ಅಂತ ಹೇಳ್ತಾನೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.